ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ.
ಮುತ್ತಿನ ಹಾರ ಭಾಗ 11. ಅಬ್ಬಾ, ಎಷ್ಟೊಂದು ಕೆಲಸಗಳಿವೆ. ಯಾರ್ಯಾರನ್ನ ಕರಿಬೇಕು ಅನ್ನೋದನ್ನು ಲಿಸ್ಟ್ ಮಾಡಬೇಕು, ಯಾರ್ಯಾರಿಗೆ ಆಲ್ರೆಡಿ ಇನ್ವೈಟ್ ಮಾಡಾಗಿದೆ ಅನ್ನೋದನ್ನು ನೋಡಬೇಕು, ಅಡುಗೆಗೆ ಏನೇನು ಅನ್ನೋದನ್ನು ಪ್ಲ್ಯಾನ್ ಮಾಡಬೇಕು, ಉಡುಗೊರೆಯನ್ನು ಸರಿಯಾಗಿ ಪ್ಯಾಕ್ ಮಾಡಬೇಕು, ಹತ್ರದವರಿಗೆ ಕೊಡೋವಂಥ ಉಡುಗೊರೆ ಪ್ಯಾಕ್ ಮೇಲೆ ಹೆಸರು ಕೂಡ ಬರೆದಿಟ್ಕೊಂಡ್ರೆ ಉತ್ತಮ ಅಂತ ಅನಿಸುತ್ತೆ. ಯಾರಿಗೂ ನನ್ನ ತಲೆನೋವು ಅರ್ಥನೇ ಆಗಲ್ಲ ಎಂದು ಸಂದೀಪ್ ಅಮ್ಮ ಮಾಲತಿ ಬಡಬಡಿಸುತ್ತಿದ್ದರು. ಪೇಪರ್ ಓದುತ್ತಾ ಕುಳಿತಿದ್ದ ಸಂದೀಪ್ನ ಅಪ್ಪ ಪ್ರಭಾಕರ್, ಏನೇ ನಿಂದು ಬೆಳಗ್ಗೆ ಬೆಳಗ್ಗೆನೇ ಶುರುವಾಗಿದೆ, ಸಂದೀಪ್ ಎಲ್ಲ ಜವಾಬ್ದಾರಿನ ತಗೊಂಡಿದ್ದಾನಲ್ಲ, ಎಲ್ಲ ಆಗುತ್ತೆ ಬಿಡು, ಇನ್ನೂ ಟೈಮ್ ಇದೆ ಎಂದರು. ಕರೆಕ್ಟ್ ಹೇಳಿದ್ರಿ ಅಪ್ಪ ಎನ್ನುತ್ತಾ ಸಂದೀಪ್ ಅಲ್ಲಿಗೆ ಲ್ಯಾಪ್ಟಾಪ್ ಕೈಯಲ್ಲಿ ಹಿಡಿದು ಸೋಫಾ ಮೇಲೆ ಅಪ್ಪನ ಹತ್ತಿರ ಬಂದು ಕುಳಿತುಕೊಂಡ. ನೀವು ನಿಮ್ಮ ಮಗ ಇಬ್ಬರು ಅದನ್ನೇ ಹೇಳ್ತಾ ಇರಿ, ಎಂಗೇಜ್ಮೆಂಟ್ ಆದ ನಂತರ ಮದುವೆಗೆ 3 ತಿಂಗಳಿದೆ ಅಂತ ಅಂದ್ರಿ, ಈಗ ನೋಡಿ 1 ತಿಂಗಳು ನೋಡ್ ನೋಡುತ್ತಿದ್ದಂತೆ ಕಳೆದು ಹೋಯಿತು, ಇನ್ನಿರೋದು ಕೇವಲ 2 ತಿಂಗಳು, ಎಷ್ಟೊಂದು ಕೆಲಸಗಳು ಬಾಕಿ ಇದೆ, ನಿಮ್ಗೆಲ್ಲಿ ಗೊತ್ತಾಗಬೇಕು ಇದೆಲ್ಲ ಎಂದು ಕೋಪದಿಂದ ನುಡಿದರು ಮಾಲತಿ. 2 ತಿಂಗಳು ಅಲ್ಲಮ್ಮ, ಅದು 2 ತಿಂಗಳುಗಳು ಬಾಕಿ ಇದೆ, ಯಾಕಷ್ಟೊಂದು ಟೆನ್ಷನ್ ತಗೊಳ್ತೀಯಾ? ಇವೆಂಟ್ ಮ್ಯಾನೇಜರ್ಸ್ಗೆ ಹೇಳಿಲ್ವಾ, ಅವರೆಲ್ಲ ನೋಡ್ಕೋತಾರೆ, don't worry, chill ಎಂದು ನಗುತ್ತಾ ಮಾಲತಿಯನ್ನು ಹುರಿದುಂಬಿಸಲು ಪ್ರಯತ್ನಿಸಿದ ಸಂದೀಪ್. ಹೌದು ಹೌದು, ನಿನ್ನ ಇವೆಂಟ್ ಮ್ಯಾನೇಜರ್ಸು ನಮ್ಮ ಸಂಬಂಧಿಕರಿಗೆಲ್ಲ ಏನೇನು ಉಪಚಾರ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ತಾರಾ? ಅವ್ರಿಗೆ ಗೊತ್ತಿರೋ ಹಾಗೆ ಅವ್ರು ಕೆಲಸ ಮಾಡ್ತಾರೆ. ಯಾರ್ಯಾರು ಹೇಗೆ ಯಾರ್ಯಾರಿಗೆ ಹೇಗೆ ಉಪಚಾರ ಮಾಡಬೇಕು ಅನ್ನೋದು ನಮಗೆ ಮಾತ್ರ ಗೊತ್ತಿರೋದು. ಏನೇನೋ ಕೊಟ್ಟು ಕಳಿಸಿದ್ರೆ ಮತ್ತು ಒಂದಕ್ಕೆ ನಾಲ್ಕು ಮಾತಾಡ್ತಾರೆ. ಇದನ್ನು ಕೇಳಿದ ಸಂದೀಪ್ ಏನೋ ಹೇಳಲು ಹೊರಟಿದ್ದ. ಅಷ್ಟರಲ್ಲಿ ಮಾಲತಿ ಮತ್ತೆ ಮುಂದುವರೆದು, ಹಾಂ, ಈ ಮಾತನ್ನು ಹೇಳಿದರೆ ನೀನಿನ್ನು ಶುರು ಮಾಡ್ತೀಯ, ಮಾತಾಡಿದ್ರೆ ಮಾತಾಡಲಿ ಬಿಡು ಅಮ್ಮ, ನಾವ್ಯಾರೂ ತಲೆ ಕೆಡಿಸ್ಕೊಳ್ಬಾರ್ದು ಅಂತ. ನಿಮ್ಮ ಜನ್ರೇಷನ್ ಅವರಿಗೆ ಇದೆಲ್ಲ ಹೇಳೋಕೆ ಸುಲಭ ಸಂದೀಪ್, ಆದರೆ ನಮ್ಗೆ ಹಾಗಾಗಲ್ಲ, ಎಲ್ಲನೂ ಹೊಂದ್ಕೊಂಡು ನೋಡಿಕೊಂಡು ಹೋಗಬೇಕಾಗತ್ತೆ ಎಂದು ತಮ್ಮ ಕಳಕಳಿಯನ್ನು ವ್ಯಕ್ತಪಡಿಸಿದರು ಮಾಲತಿ. ಫೋನಲ್ಲೇ ಇನ್ವೈಟ್ ಮಾಡಿದರೆ ಸಾಕು ಅನ್ನೋರು ಸ್ವಲ್ಪ ಜನರ ಲಿಸ್ಟ್ ಮಾಡಿದ್ದೆ, ಅವರಿಗೆಲ್ಲ ಕಾಲ್ ಮಾಡಿ ಆಯ್ತಾ ಸಂದೀಪ್ ಎಂದು ಮತ್ತೆ ಮಾಲತಿ ಕೇಳಿದಾಗ, ಒಬ್ಬೊಬ್ಬರಿಗೆ ಕಾಲ್ ಮಾಡ್ತಾ ಇದ್ದೀನಿ ಅಮ್ಮ ಎಂದು ಮೆಲ್ಲಗೆ ಹೇಳಿದ್ದ. ಅಪ್ಪ ಮಗ ಇಬ್ಬರು ಒಬ್ಬರನ್ನೊಬ್ಬರು ನೋಡಿ ಮುಗುಳ್ನಕ್ಕರು. ಸಂದೀಪ್ ಇನ್ನೂ ಆ ಲಿಸ್ಟನ್ನು ಓಪನ್ ಕೂಡ ಮಾಡಿರಲಿಲ್ಲ. ಪ್ರಭಾಕರ್ ಮತ್ತು ಸಂದೀಪ್ಗೆ ಮದುವೆಯ ಬಗ್ಗೆ ಕಾಳಜಿ ಇರಲಿಲ್ಲ ಅಂತಲ್ಲ, ಆದರೆ ಅವರಿಗೂ ಗೊತ್ತಿತ್ತು ಎಲ್ಲವೂ ಸಾಂಗವಾಗಿಯೇ ನಡೆಯುತ್ತದೆ ಎಂದು. ಸಂದೀಪ್ನ ಅಮ್ಮ ಹೇಳುವುದು ತಪ್ಪು ಎಂದಲ್ಲ, ಆದರೂ ಅವಳು ಅಷ್ಟೊಂದು ತಲೆ ಕೆಡಿಸಿಕೊಂಡು ಆರೋಗ್ಯ ಹಾಳು ಮಾಡಿಕೊಳ್ಳುವುದು ಬೇಡ ಎಂಬುದು ಅವರಿಬ್ಬರ ವಾದ ಅಷ್ಟೆ.
ಸಂದೀಪ್, ನಿನ್ನೆ ಗೀತಾ ದೊಡ್ಡಮ್ಮಂಗೆ ಫೋನ್ ಮಾಡಿದ್ದೆ. ಅವ್ರು ಮದುವೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. 15 ದಿನ ಮುಂಚೆನೇ ಬರ್ತಾರಂತೆ ಎಂದರು ಮಾಲತಿ. ಗೀತಾ ಮಾಲತಿಯ ದೊಡ್ಡಪ್ಪನ ಮಗಳು. ವಯಸ್ಸಿನಲ್ಲಿ ಮಾಲತಿಗಿಂತ 2 ವರ್ಷ ದೊಡ್ಡವಳು. ಗೀತಾಳ ತಂದೆ ಮತ್ತು ಮಾಲತಿಯ ತಂದೆಗೆ ಒಬ್ಬರನ್ನೊಬ್ಬರ ಕಂಡರೆ ಆಗುತ್ತಿರಲಿಲ್ಲ. ಆದರೆ ಅವರಿಬ್ಬರ ತಾಯಂದಿರು ಒಳ್ಳೆಯ ರೀತಿಯಿಂದ ಇದ್ದರು. ಮಾಲತಿಯ ತಾಯಿ ತೀರಿ ಹೋದ ನಂತರ ಗೀತಾಳ ತಾಯಿಯೇ ಸ್ವಲ್ಪ ವರ್ಷ ಮಾಲತಿಯನ್ನು ನೋಡಿಕೊಂಡಿದ್ದರಂತೆ. ಆದ್ದರಿಂದ ಚಿಕ್ಕವರಿದ್ದಾಗ ಸ್ವಲ್ಪ ವರ್ಷ ಗೀತಾ ಮತ್ತು ಮಾಲತಿ ಒಟ್ಟಿಗೆ ಬೆಳೆದಿದ್ದರು. ಅದಾದ ನಂತರ ಅಷ್ಟೊಂದು ದಿನಾ ಮಾತಾಡುತ್ತಾ ಹರಟೆ ಹೊಡೆಯುವಷ್ಟು ಬಳಕೆ ಇರಲಿಲ್ಲ. ಮದುವೆಯ ನಂತರ ಎಲ್ಲರೂ ಅವರವರ ಜೀವನದಲ್ಲಿ ಮುಳುಗಿ ಹೋಗಿದ್ದರು. ಆದರೆ ಪರಿವಾರದ ಎಲ್ಲ ಸಮಾರಂಭಗಳಿಗೆ ಅವರನ್ನು ಕರೆಯುತ್ತಿದ್ದರು. ಅವಳೂ ಕೂಡ ಮೇಲ್ವಿಚಾರಣೆ ಮಾಡುತ್ತಿದ್ದಳು. ಇದೆಲ್ಲ ಹಳೆ ಕಥೆ. ಅವರು ಅಮೇರಿಕಕ್ಕೆ ಹೋಗಿದ್ದಾರಲ್ಲ ಈಗ. ಹೌದು, ನಮ್ಮ ಚಿನ್ಕುರುಳಿ ಏನು ಮಾಡ್ತಿದ್ದಾಳಂತೆ? ಹೈಸ್ಕೂಲ್ ಮುಗಿದ್ಮೇಲೆ ನಾನು ಅವಳನ್ನು ನೋಡೇ ಇಲ್ಲ. ಅವಳಿಗೆ ಒಂದು ತಿಂಗಳ ಮುಂಚೆನೇ ಬರೋಕೆ ಹೇಳಬೇಕಿತ್ತು ನೀವು ಎಂದ ಸಂದೀಪ್. ಅದೇ ಹೇಳಕ್ಕೆ ಬಂದೆ ನಾನು. ಅವಳಿಗೆ ನೀನೇ ಕಾಲ್ ಮಾಡಿ ಮದುವೆ ಕರಿಬೇಕಂತೆ, ಇಲ್ಲ ಅಂದರೆ ಅವಳು ಬರಲ್ಲ ಅಂತ ಹೇಳಿದಾಳೆ. ಮತ್ತು ಇನ್ನೊಂದು ವಿಷಯ, ನಾನು ಎಂಗೇಜ್ಮೆಂಟ್ ಚಿಕ್ಕದಾಗಿ ದೇವಸ್ಥಾನದಲ್ಲಿ ಮಾಡಿದ್ದೀವಿ ಅಂತ ಹೇಳಿದ್ದೀನಿ. ನಿಂಗೆ ಗೊತ್ತಲ್ಲ ದೊಡ್ಡಮ್ಮ ಹೇಗೆ ಅಂತ. ಮತ್ತೆ ನೀನು ಇನ್ನೇನೇನೋ ಹೇಳಿ ನಮ್ಮಿಬ್ಬರ ಮಧ್ಯೆ ಜಗಳ ಹಚ್ಚಬೇಡ ಎಂದು ಮಾಲತಿ ವಾರ್ನಿಂಗ್ ಕೊಟ್ಟರು ಸಂದೀಪ್ಗೆ. ಸಂದೀಪ್ ಮತ್ತು ಗೀತಾಳ ಮಕ್ಕಳು ಚಿಕ್ಕವರಿದ್ದಾಗ ಆಗಾಗ ಬಂದು ಹೋಗಿ ಮಾಡುತ್ತಿದ್ದರು. ನಂತರ ಅವರು ಕಾನ್ವೆಂಟ್ಗೆ ಹೋದ ಮೇಲೆ ಅವರ ಬಳಕೆಯು ಅಷ್ಟಕ್ಕಷ್ಟೇ ಇತ್ತು. ಗೀತಾಳ ಮಗಳು ಅಂದರೆ ನಮ್ಮ ಚಿನುಕುರುಳಿ ಮತ್ತು ಸಂದೀಪ್ ಚಿಕ್ಕವರಿದ್ದಾಗ ತುಂಬ ಒಡನಾಟದಿಂದ ಇದ್ದರು. ಸಂದೀಪ್ಗಿಂತ 3 ವರ್ಷ ಚಿಕ್ಕವಳು ಅವಳು. ಪ್ರೀತಿಯಿಂದ ಅವನು ತಂಗಿಗೆ ಚಿನಕುರುಳಿ ಎಂದು ಹೆಸರಿಟ್ಟಿದ್ದ. ಅವಳು ಇವನಿಗೆ ಈಪು ಎಂದು ಕರೆಯುತ್ತಿದ್ದಳು. ಅದಕ್ಕೊಂದು ಕಾರಣವಿದೆ. ಅವಳು ಮಾತನಾಡಲು ಕಲಿತ ಪ್ರಾರಂಭದಲ್ಲಿ ಸಂದೀಪ್ ಅಣ್ಣ ಎಂದು ಹೇಳಲು ಬರದೆ ಈಪಣ್ಣ ಎಂದು ಹೇಳಿದ್ದಳಂತೆ. ಮುಂದೆ ಅದೇ ರೂಢಿಯಾಗಿ ಈಪು ಎಂದಾಯಿತು. ಇನ್ನು ಗೀತಾಳ ಬಗ್ಗೆ ಹೇಳೋದಾದರೆ, ಗೀತಾ ಒಂಥರ ವಿಚಿತ್ರ ಸ್ವಭಾವದವಳಾಗಿದ್ದಳು. ಯಾರಿಗೂ ಕೆಟ್ಟದ್ದು ಬಯಸುವಂಥವಳಲ್ಲ, ಆದರೆ ಮಾತು ಒಂಥರ ಒರಟು ಅಷ್ಟೆ. ತಾನು ದೊಡ್ಡವಳು ಎಂಬ ಒಂದು ಗತ್ತು ಇತ್ತು. ಯಾವುದಾದರೂ ಸಮಾರಂಭಕ್ಕೆ ಕರೆ ಬಂದರೆ ಅದು ತನ್ನ ನೇತೃತ್ವದಲ್ಲಿ ಆಗಬೇಕೆಂದು ಬಯಸುತ್ತಿದ್ದಳು. ಅವಳು ಹೇಳುವುದು ತಪ್ಪೇನೂ ಇರುತ್ತಿರಲಿಲ್ಲ. ಆದರೆ ನೇರವಾಗಿ ಒರಟಾಗಿ ಮಾತನಾಡುವುದರಿಂದ ಮತ್ತು ಕೆಲವು ಹಳೇ ಕಾಲದ ಸಂಪ್ರದಾಯಗಳನ್ನು ಹೇಳುವುದರಿಂದ ಈಗಿನ ಹೆಚ್ಚಿನ ಜನರಿಗೆ ಅವಳ ಮಾತು ಹಿಡಿಸುತ್ತಿರಲಿಲ್ಲ. ಗಂಡ ಮನಮೋಹನ್ ಅವರ ಮಾತು ಎಂದರೆ ವೇದವಾಕ್ಯ ಅವರಿಗೆ. ಅವರು ಏನೇ ಹೇಳಿದರೂ ಗೀತಾ ಅದಕ್ಕೆ ಮರು ಉತ್ತರ ಕೊಡುತ್ತಿರಲಿಲ್ಲ. ಈಗ ಎಂಗೇಜ್ಮೆಂಟ್ ವಿಷಯವನ್ನು ಕೂಡ ಅದರಿಂದಲೇ ಹೇಳುವುದು ಬೇಡ ಎಂದುಕೊಂಡಿದ್ದರು. ಹೇಳಿದ್ದರೆ ಇನ್ನು ಹುಡುಗಿಯ ಬಗ್ಗೆ ಎಲ್ಲ ವಿಷಯವನ್ನು ಹೇಳಬೇಕಾಗಿತ್ತು. ನಂತರ ಅವಳು ತಾನು ಒಮ್ಮೆ ಮಾತನಾಡುತ್ತೇನೆ ಅವಳ ಹತ್ತಿರ ಎಂದೆಲ್ಲ ಹೇಳುತ್ತಿದ್ದಳು. ಏನಾದರೂ ಒಂದು ಇರುತ್ತಿತ್ತು ಅವಳದು. ಮತ್ತೆ ತಾನು ಎಂಗೇಜ್ಮೆಂಟ್ಗೆ ಬರುತ್ತಿದ್ದೆ ಎಂದು ಹೇಳಿದ್ದರೂ ಆಶ್ಚರ್ಯವಿಲ್ಲ.
ಆದ್ದರಿಂದಲೇ ಅವರು ಈ ವಿಷಯವನ್ನು ಹೇಳೋದು ಬೇಡ ಎಂದುಕೊಂಡಿದ್ದರು. ಮತ್ತೆ ನಿಜವಾಗಿಯೂ ಎಂಗೇಜ್ಮೆಂಟ್ಗೆ ಸಂದೀಪ್ ಕಡೆಯಿಂದ ಅಷ್ಟೊಂದು ನೂರಾರು ಜನರನ್ನು ಕರೆದುಕೊಂಡು ಹೋಗಿ ಮಾಡಿರಲಿಲ್ಲ. ಅವಳ ಗಂಡ ಮನಮೋಹನ್ ಕೂಡ ಹಾಗೆಯೇ ಹೇಳಲು ಹೇಳಿದ್ದ. ಈಗಂತೂ ಅಮೆರಿಕಕ್ಕೆ ಹೋಗಿ 2 ವರ್ಷ ಆಗಿದ್ದರಿಂದ ಚಿನಕುರಳಿ ಮತ್ತು ಸಂದೀಪ್ನ ಕಾಂಟ್ಯಾಕ್ಟ್ ಕೇವಲ ವಾಟ್ಸ್ಯಾಪ್ ಗ್ರೂಪ್ಗಳಲ್ಲಿ ಬರುವ ಹಬ್ಬದ ಸಂದೇಶಗಳಿಗೆ ಸೀಮಿತವಾಗಿತ್ತು. ಸಂದೀಪ್ ಅದಕ್ಕೆ, ಸರಿಯಮ್ಮ, ನನ್ನ ಚಿನ್ಕುರುಳಿಗೆ ನಾನೇ ಸ್ಪೆಷಲ್ಲಾಗಿ ಮದುವೆ ಕರಿತೀನಿ, ನಂಗೆ ಗೊತ್ತು ಅವಳ ಬಗ್ಗೆ ಎಂದಿದ್ದ. ಹಾಗೆ ಇನ್ನೊಂದು ವಿಷಯ ಎಂದು ಮಾಲತಿ ಮತ್ತೆ ಏನನ್ನೋ ಹೇಳಲು ಬಂದಿದ್ದರು. ಹಾಂ ಹೇಳಮ್ಮ, ಇನ್ನೇನಿದೆ ಲಿಸ್ಟಲ್ಲಿ, ಎಲ್ಲ ಸೇರಿಸ್ಕೊಂಡ್ಬಿಡ್ತೀನಿ ಎಂದು ಮುಗುಳ್ನಕ್ಕ ಸಂದೀಪ್. ಇದೆಲ್ಲ ಸಾಕು, ನಾನು ಮೊದಲು ಕೊಟ್ಟಿರೋ ಲಿಸ್ಟನ್ನೇ ನೀನು ಇನ್ನೂ ನೋಡಿಲ್ಲ ಅನ್ನೋದು ನಂಗೆ ಗೊತ್ತು. ಒಂದೊಂದು ಸಲ ಮದುವೆ ನಿಂದೇನಾ ಅಥವಾ ಬೇರೆಯವರದ್ದ ಅಂತ ಗೊತ್ತಾಗಲ್ಲ. ನನಗೆಲ್ಲ ಸರಿಯಾಗಿ ಆಗಬೇಕು ಅಷ್ಟೆ, ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ ಎಂದು ಹುಸಿಕೋಪ ತೋರಿಸುತ್ತಾ ಮೆಲ್ಲಗೆ ಸಂದೀಪ್ ತಲೆಯ ಮೇಲೆ ಒಂದು ಏಟು ಕೊಟ್ಟರು ಮಾಲತಿ. ಸರಿ ಆಯಿತು, ಈಗ ವಿಷಯ ಏನಂತ ಹೇಳು. ಜಲಜಮ್ಮ ನಿನ್ನನ್ನೊಮ್ಮೆ ಮನೆಗೆ ಬಂದು ಹೋಗೋಕೆ ಹೇಳಿದ್ದಾರೆ, ವರ್ಷಗಳೇ ಆಯಿತು ನಿನ್ನನ್ನು ನೋಡಿ ಅಂದರು, ನೀನು ಫ್ರೀ ಇದ್ದಾಗ ಹೋಗ್ಬಾ ಎಂದರು ಮಾಲತಿ. ಅವ್ರು ಯಾಕೆ ನನ್ನ ನೋಡ್ಬೇಕಂತೆ? ಏನು ಅವ್ರ ಮಗಳನ್ನ ನನಗೆ ಮದುವೆ ಮಾಡಿಕೊಡ್ತಾರಂತ? ನಾನು ಆಲ್ರೆಡಿ ಶಾಕುಗೆ ನನ್ನ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿದ್ದೀನಿ ಮತ್ತೆ ಎಂದು ಅವನು ನಗುತ್ತಾ ಹೇಳಿದಾಗ, ಹೇಯ್ ತಲೆಹರಟೆ ಮಾತಾಡಬೇಡ, ಅವ್ರಿಗೆ ನಿನ್ನ ಮದುವೆ ಫಿಕ್ಸ್ ಆಗಿರೋದು ಗೊತ್ತಿದೆ. ನಿಜ ಹೇಳಬೇಕಂದ್ರೆ ಊರಿಗೆ ಬಂದಮೇಲೆ ನೀನೇ ಒಂದ್ಸಲ ಮಾತಾಡಿಸಿ ಬರಬೇಕಿತ್ತು, ಈಗ ಅವರಾಗೆ ಬರೋಕೆ ಹೇಳೋ ಥರ ಆಯಿತು ನೋಡು. ಸರಿ ಆಯ್ತಮ್ಮ, ಹೋಗಿ ಬರ್ತೀನಿ, ಶಕುಂತಲಾನು ಬಂದಿದ್ರೆ ಅವಳನ್ನು ಕೂಡ ಮಾತಾಡಿಸ್ದಾಗತ್ತೆ ಎಂದ ಸಂದೀಪ್. ಜಲಜಮ್ಮ ಅವರ ಮನೆ ಸಂದೀಪ್ ಮನೆ ಇರುವ ಬೀದಿಯ ಕೊನೆಯಲ್ಲಿ ಇರುವುದು. ಅವರ ಮಗಳೇ ಶಕುಂತಲಾ. ಎಲ್ಲರೂ ಶಕ್ಕು ಶಾಕು ಅಂತಾನೆ ಕರೀತಿದ್ರು. ಆದರೆ ಸಂದೀಪ್ ಮಾತ್ರ ಅವಳನ್ನು ರೇಗಿಸುವುದಕ್ಕೆ ಶಕುಂತಲಾ ಎಂದು ಕೂಗುತ್ತಿದ್ದ. ಅವಳಿಗೆ ಆ ಹೆಸರು ಸ್ವಲ್ಪವೂ ಇಷ್ಟವಿರಲಿಲ್ಲ. ಸಂದೀಪ್ ಮತ್ತು ಶಕುಂತಲಾ ಬಾಲ್ಯದಿಂದ ಎಂಜಿನಿಯರಿಂಗ್ ಮುಗಿಯುವವರೆಗೂ ಒಟ್ಟಿಗೆ ಓದಿದವರು. ನಂತರ ಇಬ್ಬರೂ ಮುಂದೆ ಓದಲೆಂದು ವಿದೇಶಕ್ಕೆ ಹೋಗಿದ್ದರು. ಶಕುಂತಲಾ ಅಮೆರಿಕಕ್ಕೆ ಹೋದರೆ ಸಂದೀಪ್ ಕೆನಡಾಗೆ ಹೋಗಿದ್ದ. ಶಕುಂತಲಾ ಸಂದೀಪ್ ತುಂಬ ಒಳ್ಳೆಯ ಫ್ರೆಂಡ್ಸ್ ಆಗಿದ್ದರು. ಈಗಲೂ ಅಪರೂಪಕ್ಕೊಮ್ಮೆ ಶಕುಂತಲಾ ಹತ್ತಿರ ಫೋನಿನಲ್ಲಿ ಮಾತನಾಡುತ್ತಿದ್ದ. ಅವರಿಬ್ಬರದ್ದು ಒಂಥರ ವಿಚಿತ್ರವಾದ ಬಂಧ. ದಿನಾ ಮಾತಾಡದೇ ಇದ್ದರೂ, ವರ್ಷಗಳು ಕಳೆದರೂ ಒಬ್ಬರನ್ನೊಬ್ಬರು ಭೇಟಿಯಾಗದೇ ಇದ್ದರೂ ಅವರಿಬ್ಬರ ನಡುವಿನ ಬಾಂಧವ್ಯ ಕಡಿಮೆಯಾಗುವಂಥದ್ದಲ್ಲಾಗಿತ್ತು. ಎಷ್ಟೆಂದರೂ ಬಾಲ್ಯದಿಂದ ಜೊತೆಗಿದ್ದವರು, ಚಿಕ್ಕಂದಿನಿಂದಲೂ ಒಟ್ಟಿಗೆ ಆಡಿ ಬೆಳೆದವರಾದ್ದರಿಂದ ತುಂಬ ಸಲುಗೆ ಇತ್ತು ಅವರಿಬ್ಬರ ಮಧ್ಯ. ಸಂದೀಪ್ಗಂತೂ ಅವಳ ಹೆಸರನ್ನು ಜೋರಾಗಿ ಕೂಗಿ ಅವಳನ್ನು ರೇಗಿಸುವಲ್ಲಿ ಮಜಾ ಬರುತ್ತಿತ್ತು. ಅವಳ ಬಗ್ಗೆ ಮಾತಾಡಿದ್ದೇ ಸಂದೀಪ್ನ ಮುಖದಲ್ಲಿ ಏನೋ ಒಂಥರ ನಗು ಮೂಡಿತ್ತು.
ಇವತ್ತು ಎರಡು ಕೆಲಸನ ಮಾಡಬೇಕು. ಮೊದಲನೇದು ಜಲ್ಜಮ್ಮನವ್ರ ಮನೆಗೆ ಹೋಗಿ ಬರೋದು, ಎರಡನೇದು ಚಿನ್ಕುರುಳಿ ಕಾಲ್ ಮಾಡೋದು ಎಂದು ತಲೆಯಲ್ಲಿ ಸರಿಯಾಗಿ ರಿಮೈಂಡರ್ ಹಾಕಿ ಇಟ್ಟುಕೊಂಡ ಸಂದೀಪ್. ಅಮ್ಮ, ನಂಗೊಂಚೂರು ಆಫೀಸ್ ಕೆಲಸ ಇದೆ, ಅದನ್ನು ಮುಗಿಸಿ ಜಲ್ಜಮ್ಮನವ್ರ ಮನೆಗೆ ಹೋಗ್ತೀನಿ. ಮತ್ತೆ ರಾತ್ರಿ ನಮ್ಮ ಚಿನ್ಕುರುಳಿ ಕಾಲ್ ಮಾಡ್ತೀನಿ, ಯಾಕಂದರೆ ಈಗ ಅವರೆಲ್ಲ ಮಲಗಿರ್ತಾರೆ. ನಂಗೆ ತುಂಬ ಹಸಿವಾಗ್ತಿದೆ, ಒಂಚೂರು ಏನಾದರೂ ತಿನ್ನೋಕ್ಕೆ ಮತ್ತು ಒಂದು ಲೋಟ ಕಾಫಿ ಮಾಡಿಕೊಡು ಪ್ಲೀಸ್ ಎಂದು ಹೇಳಿ ಸಂದೀಪ್ ತನ್ನ ರೂಮಿಗೆ ನಡೆದ. ಅಮ್ಮ, ನಾನು ಜಲ್ಜಾ ಆಂಟಿ ಮನೆಗೆ ಹೋಗಿ ಬರ್ತೀನಿ, ಏನಾದರೂ ಕೊಡೋದಿದ್ರೆ ಕೊಡು, ತಗೊಂಡು ಹೋಗ್ತೀನಿ ಎಂದು ಬಾಗಿಲಿನಲ್ಲಿ ನಿಂತು ಕೂಗಿದ ಸಂದೀಪ್. ಕೂಡಲೇ ಮಾಲತಿ ಒಂದು ಬಾಕ್ಸ್ ತಂದು ಕೊಟ್ಟರು. ಇಷ್ಟು ಬೇಗ ಪ್ಯಾಕ್ ಮಾಡಿಬಿಟ್ಯಾ ಕೇಳಿದ ಸಂದೀಪ್. ನಿಮ್ಮಮ್ಮ ಅಲ್ವೇನೋ ಎಂದು ನಗುತ್ತಾ ಒಳಗೆ ಹೋದರು ಮಾಲತಿ. ಮಾಲತಿ ಸ್ವೀಟ್ಸ್ ಮಾಡಿದ್ದರು, ಅದನ್ನೇ ಬಾಕ್ಸಲ್ಲಿ ಹಾಕಿ ಕೊಟ್ಟಿದ್ದರು. ಬೇಕಂತಲೇ ಸಂದೀಪ್ ಆ ಪ್ರಶ್ನೆಯನ್ನು ಕೇಳಿದ್ದ. ಯಾಕೆಂದರೆ ಚಿಕ್ಕಂದಿನಿಂದಲೂ ಆಚರಣೆ ಸಂಪ್ರದಾಯ ಎಂಬಂತೆ ರೂಢಿಯಾದ ಒಂದು ಅಭ್ಯಾಸವಿತ್ತು ಅವರ ಮನೆಯಲ್ಲಿ. ಜಲಜಾ ಮನೆಯಿಂದ ಯಾರೇ ಬಂದರೂ ಅಥವಾ ಮಾಲತಿಯ ಮನೆಯಿಂದ ಯಾರೇ ಜಲಜಾ ಮನೆಗೆ ಹೋದರೂ ಮನುಷ್ಯರ ಜೊತೆ ಒಂದು ಬಾಕ್ಸ್ ಕೂಡ ಹೋಗುತ್ತಿತ್ತು. ಮನೆಯಲ್ಲಿ ಕಜ್ಜಾಯ ತಿನಿಸುಗಳು ಏನೂ ಇಲ್ಲದಿದ್ದರೆ ಡ್ರೈ ಫ್ರೂಟ್ಸ್ ಅಥವಾ ಏನಾದರೂ ಹಣ್ಣು ಹಂಪಲುಗಳನ್ನಾದರೂ ಕೊಟ್ಟು ಕಳುಹಿಸುತ್ತಿದ್ದರು. ಇವತ್ತು ಸಂದೀಪ್ ಕೇಳದೇ ಇದ್ದರೂ ಮಾಲತಿ ಅವನಿಗೆ ಇದನ್ನು ತಂದುಕೊಡುತ್ತಿದ್ದರು. ಸಂದೀಪ್ ಬಾಕ್ಸ್ ತೆಗೆದುಕೊಂಡು ಜಲಜ ಮನೆಗೆ ಹೊರಟ. ಎಷ್ಟೋ ವರ್ಷದ ನಂತರ ಅವನು ಹೀಗೆ ಊರ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ. ಹಾಗಾಗಿ ದಾರಿಯುದ್ದಕ್ಕೂ ಎಲ್ಲರೂ ಅವನನ್ನು ಮಾತನಾಡಿಸುವವರೇ. ಸಂದೀಪ್ ಜಲಜಾ ಮನೆ ತಲುಪಿದ. ಅಂಗಳದಲ್ಲಿ ಸುತ್ತಮುತ್ತಲೆಲ್ಲ ಗಮನಿಸುತ್ತಾ ನಿಂತಿದ್ದ. ಅವನ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದ. ಮುಂದುವರೆಯುವುದು.
ಈ ವಿಡಿಯೋ ಇಷ್ಟ ಆಗಿದ್ರೆ Like ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.